ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ, ಬೇಕೇ ಬೇಕು.
ದಯವಿಟ್ಟು ನೀವು ನಮ್ಗೆ ನ್ಯಾಯ ಒದಗಿಸ್ಕೊಡ್ಲೇಬೇಕು. ಇದ್ರಲ್ಲಿ ಮಾತ್ರ ನೋಡ್ತಿದ್ವಿ, ಬರೀ ಟಿವಿಯಲ್ಲಿ ಮಾತ್ರ ನೋಡ್ತಿದ್ವಿ. ಆಗಿದೆ ಅಂದ್ರೆ ನೀವು ಒದಗಿಸ್ಕೊಡ್ಲೇಬೇಕು. ಯಾಕೆ ಅಂತಂದ್ರೆ ಬರೀ ಟಿವಿಯಲ್ಲಿ ಮಾತ್ರ ನೋಡ್ತಿದ್ವಿ. ಇವತ್ತೇನಂದ್ರೆ ನಮ್ಮ ನಮ್ಮ ತಾಲೂಕು ಹೆಣ್ಮಕ್ಳು ಇದಾಗಿರೋದು ಸರ್, ನಮ್ಮ ತಾಲೂಕಿನ ಹೆಣ್ಮಕ್ಳು ಇದಾಗಿರೋದು. ಒಬ್ರ ಒಬ್ರು ಮಾತಾಡಿ.
ಮಾತಾಡ್ತಾನೆ ಬಿಡು.
ಚಂದ್ರು, ಆ ಕಡೆ ಬಾರೋ ಇಲ್ಲಿ. ಅವ್ರು ಏನ್ ಹೇಳ್ತಾರೆ ಕೇಳೋದು ಬಂದು.
ಮಾತಾಡ್ರಿ.
ಸರ್, ಇಮಿಡಿಯೇಟ್ ಆಗಿ ಅವ್ರು
ಸ್ಟ್ರೈಕು ಪೈಕು ಮಾಡೋದು ಬೇಡ. ಸರ್ಕಾರದಿಂದ ಏನ್ ಬರುತ್ತೋ ಪೂರ್ತಿ ಕೊಡುತ್ತೆ. ನಾನು ಸ್ವಂತನೂ ಸಹಾಯ ಮಾಡ್ತೀನಿ.
ಸರ್, ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಷ್ಟೇ ನಮ್ಗೆ. ನಾವ್ ಇನ್ ನಿಮ್ಮ ಹತ್ರ ಇನ್ನೇನು ಕೇಳಲ್ಲ. ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಅಭಿನಂದನ್, ಹಿರಿಯೂರು ತಾಲೂಕು ಅಧ್ಯಕ್ಷರು.
ಒಬ್ಬ ಒಬ್ಬನ ಅರೆಸ್ಟ್ ಮಾಡಿದ್ದಾರೆ.
ನಾಳೆ ಬರ್ತಾರೆ, ನನ್ನ ಮಕ್ಳು ಹೋಗ್ತಾರೆ.
ದುಡ್ಡು ಅಂತೆಲ್ಲ ಹೇಳಿದ್ದು ಕೇಳಮ್ಮ ಇಲ್ಲಿ.
ಹಾ.
ಇವತ್ತು ಅವ್ರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಯಾರ್ಯಾರು ಸಂಬಂಧಪಟ್ಟ ಎಲ್ಲರೂ ತಗೊಂತಾರೆ. ಯಾರನ್ನು ಬಿಡೋ ಪ್ರಶ್ನೆ ಇಲ್ಲ, ಅರ್ಥ ಆಯ್ತಲ್ಲ? ಯಾರನ್ನು ಬಿಡೋ ಪ್ರಶ್ನೆ ಇಲ್ಲ. ಪೊಲೀಸ್ನವ್ರನ್ನ ಅವ್ರನ್ನ ಬಾಯಿ ಬಿಡಿಸ್ತಾ ಇದಾರೆ, ವಶಕ್ಕೆ ತಗೊಂಡಿದ್ದಾರೆ. ಒಳ್ಳೇತಾ. ಈಗ ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ನಾನು ಬರ್ತೀನಿ ಕೋವರೆಟ್ಟಿಗೆ. ಅವ್ರ ಆರೋಪಿಗಳನ್ನ ಎಲ್ಲಲ್ಲಿ ಆಗಬಾರ್ದಾಗಿತ್ತು. ಒಟ್ಟು ಯಾರು ತಪ್ಪು ಮಾಡಿದ್ರು ನೂರಕ್ಕೆ ನೂರು ನಾನು ಬಿಡಲ್ಲ, ಸರ್ಕಾರನು ಬಿಡಲ್ಲ. ನಿಮ್ ಜೊತೆ ನಾವು
ಸರ್, ಅವ್ರನ್ನ ಸುಟ್ರೆ ನಮಗೆ ಪರಿಹಾರ ಸಿಗೋದು. ಆದ್ರೆ ಅವ್ರು ಸರ್
ಒಂದ್ ನಿಮಿಷ ತಡೀಜ, ಒಂದ್ ನಿಮಿಷ ತಡೀಜ.
ಮಕ್ಕಳೆಲ್ಲ ದುಸ್ತಾವ್.
ಕೇಳ್ಕ,
ಮಾತ್ರ ಹೇಳಕ್ ಹೋಗ್ಬೇಡಿ ಸರ್, ಬೇರೆ ಹೇಳ್ರಿ.
ಪರಿಹಾರ ಪರಿಹಾರ ಅಂತ ಹೇಳಿದ್ ನಾನು. ನ್ಯಾಯ ಅಂತ ಅರ್ಥ, ನ್ಯಾಯ ಕೊಡಿಸ್ಬೇಕು. ಹಾ, ಕೇಳಮ್ಮಲ್ಲಿ.
ಅದೇ ರೇಣುಕ ಸ್ವಾಮಿ, ಅದೇ ದೊಡ್ಡ ಸರ್. ರೇಣುಕ ಸ್ವಾಮಿ ಮಾಡಿದ್ದೆ ದೊಡ್ಡ. ಆದ್ರೆ ಇಲ್ಲೇ ಇದನ್ನೆಲ್ಲ ಬಂದ್ ಮಾಡಿದ್ರು. ಇವಾಗ ಯಾಕೆ ಬಂದ್ ಮಾಡಿ ಬಂದ್ ಮಾಡಿಲ್ಲ ಸರ್? ಅದೇ ಒಂದು ಹೆಣ್ಮಗಳು ಕೊಲೆ ಆಗ್ಯದ ಅಂದ್ರೆ.
ಏ ತಡೆಯಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ಸುಶೀಲ.
ಕೋವಿರಟ್ಟಿನ
ಅಲ್ಲ ಸರ್, ಬರಂಪುರ.
ಇರು, ಅರ್ಥ ಆಯ್ತಲ್ಲ ಈಗ?
ಅಷ್ಟೇ, ನಾಳೆ
ಸರ್, ಅವ್ರಿಗೆ ಗಲ್ಲು ಶಿಕ್ಷೆ ಕೊಡ್ಸಿದ್ರೆ ನೀವು ಹೇಳ್ತೀವಿ ಸರ್, ಕಾನೂನು ಮುಖಾಂತರ ನೀವು ಹೇಳ್ತೀವಿ ಸರ್, ನಾವು ಅದು ಖಂಡಿತ ಬಿಡ್ತೀವಿ ಸರ್.
ಆಯ್ತು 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 ಅಂದ್ರ ನೋಡಯ್ಯ,
ಯಾಕೆಂದ್ರೆ ಕಠಿಣ ನಮ್
ನಮ್ಮ ವೋಟರು ಅಲ್ಲೋ ಒಂದು ಏ ಕೇಳಮ್ಮ, ಬೇರೆ ಇದ್ರ ಮಾತು ಕೇಳ್ಕೊಂಡು ಕೆಟ್ಟೋಗ್ಬೇಡ. ಈಗ ಅದಕ್ಕೆ ಏನೇನ್ ಬೇಕೋ ಅವ್ರನ್ನ ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಯಾರಿಂತ ಕೆಲಸ ಮಾಡಿದ್ರ ಅವರಿಗೆ ಗಲ್ ಶಿಕ್ಷೆ ಆಗೇ ಆಗ್ತದೆ. ಬರ್ತೀನಿ ನೋಡಿ, ಬಾ ನಡಿ ಹೋಗೋಣ, ಹೋಗಿ ಮಗಳು ನೋಡೋಣ ನಡಿ, ನಡ್ರಿ ಮಗಳು ನೋಡೋಣ.
ಅಲ್ಲಣ್ಣ, ನಾಳೆ ಬಂದ್ ಮಾಡ್ಬೇಕು ಅಂತ ಇದೀವಿ ಅಣ್ಣ.
ಅದಾಮೇಲೆ ಆಯ್ತು ಮಾಡೋಣ ನಡಿ, ಆಯ್ತು ನಡಿ, ಆಯ್ತು ಅಂದಲ್ಲ ಬರ್ರಿ.
ಇಲ್ಲ ಅಣ್ಣ, ಬಂದ್ ಮಾಡ್ಲೇಬೇಕಣ್ಣ, ಏನಾನ ಮಾಡ್ಸೋಣ ನಿಮ್ ಕಡೆಯಿಂದ.
ಅವ್ರ ಮುಂದಕ್ಕೆ ನಡಿ ನೀನು. ನೀನ್ ಅಲ್ಲಿ ಹಂಗ್ ನಡಿ, ಹಂಗೆ ಮುಂದೆ ನಡಿ ಹಂಗೆ.
ಬ್ಯಾನರ್ ತಗೋರ ಮುಂದಕ್ಕೆ, ಏ ಬ್ಯಾನರ್ ಮುಂದಕ್ಕೆ ನಡ್ರಿ, ಮುಂದೆ ನಡ್ರಿ, ಮುಂದೆ ಹಿಡ್ಕೊಂಡು ನಡ್ರಿ.